ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to N R K educational class. ಅದೇ ರೀತಿಯಾಗಿ ನಾವು ಇವತ್ತಿನ ದಿವಸ ಎರಡು ಸಾವಿರದ ಹದಿನೈದರಲ್ಲಿ ನಡೆದಂಥ ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಹದಿನೈದರಲ್ಲಿ ಬಂದಿರುವಂಥ ಜನರಲ್ ನಾಲೆಜ್ ಅಂದರೆ ಶ್ಯಾಮ ಇದು ಸಾಮಾನ್ಯ ಜ್ಞಾನದಲ್ಲಿ ಬಂದಿರುವಂಥ ಇಪ್ಪತ್ತು ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಅದೇ ರೀತಿ ಒಂದನೇ ಪ್ರಶ್ನೆ ನೋಡ್ರಿ, the term of the ಗ್ರಾಮ ಪಂಚಾಯಿತಿ ಈಸ್ ಅಂತ ಕೊಟ್ರೆ, is dash years ಅಂತ ಕೊಟ್ರೆ. ಗ್ರಾಮ ಪಂಚಾಯಿತಿಯ ಅವಧಿ ಅವಧಿ ಡ್ಯಾಶ್ ವರ್ಷಗಳು ಅಂತ ಕೊಟ್ರು. ಆಪ್ಷನ್ ಎ ಐದು ವರ್ಷಗಳು, ಆಪ್ಷನ್ ಬಿ ಮೂರು ವರ್ಷ, ಆಪ್ಷನ್ ಸಿ ಆರು ವರ್ಷ, ಆಪ್ಷನ್ ಡಿ ಎರಡೂವರೆ ವರ್ಷ ಅಂತ ಕೊಟ್ರು. ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಐದು ವರ್ಷ ಇದಕ್ಕೆ ಸರಿಯಾದ ಉತ್ತರ. ಹೌದಾ? ಗ್ರಾಮ ಪಂಚಾಯಿತಿಯ ವಯ ಇದು ವರ್ಷ ಎಷ್ಟು ವರ್ಷಪ್ಪ ಇರುತ್ತಂದರೆ ಅವ್ರದ್ದು ಮೆಂಬರ್ಸ್ಗಳದಂದರೆ ಐದು ವರ್ಷ ಇರುತ್ತೆ. ಹೌದಾ? ಅದೇ ರೀತಿ ಎರಡನೇ ಪ್ರಶ್ನೆ ನೋಡ್ರಿ, the writer of our ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆ. ಹೌದಾ? ಇದನ್ನು ಬರ್ದಾರ ಯಾರಂತ ಕೇಳ್ರಿ. ಹೌದಾ? Option A V Kru Gokak, option B Kuvempu, option C Da Ra Bendre, option C Shivaram Karanth ಅಂತ ಕೊಟ್ರು. ಹೌದಾ? ಜೈ ಭಾರತ ಜನನಿಯ ತನುಜಾತೆ ಬರ್ದಾರ ಯಾರಪ್ಪ ಅಂದರೆ ಕುವೆಂಪು ಅವರ ಬರ್ದಾರ. ಹೌದಲ್ರಿ? ಸರಿಯಾದ ಉತ್ತರ ಆಪ್ಷನ್ ಬಿ ಕುವೆಂಪು ಇದಕ್ಕೆ ಸರಿ. ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ, Swami Vivekananda was born on. Swami ವಿವೇಕಾನಂದರು ಹುಟ್ಟಿದ ಸ್ಥಳ ಅಂತ ಕೇಳ್ಯಾರ, ಹುಟ್ಟಿದ ದಿನ ಅಂತ ಕೊಟ್ರು. ಆಪ್ಷನ್ ಎ ಜನವರಿ ಹನ್ನೆರಡು, ಆಪ್ಷನ್ ಬಿ ಫೆಬ್ರವರಿ ಇಪ್ಪತ್ತೆರಡು, ಆಪ್ಷನ್ ಸಿ ಅಕ್ಟೋಬರ್ ಎರಡು, ಆಪ್ಷನ್ ಡಿ ಜೂನ್ ಮೂರು ಅಂತ ಕೊಟ್ರು. ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ಎ ಜನವರಿ ಹನ್ನೆರಡು. ಅಂದರೆ ಜನವರಿ ಹನ್ನೆರಡನ್ನು ನಾವೇನಂತ ಕರಿತೀವಿ ರೀ? ಯುವಕರ ದಿನಾಚರಣೆ ಅಂತ ಆಚರಣೆ ಮಾಡಿಸ್ತಾರೆ. ಹೌದಾ? ಅವರ ಜನ್ಮದಿನದ ಸವಿ ನೆನಪಿಗಾಗಿ ಯುವಕರ ಯುವಕರ ದಿನಾಚರಣೆ ಅಂತಂದೇಳಿ ದಿನಾಚರಣೆನ ಆಚರಣೆ ಮಾಡ್ತೀವಿ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಜನವರಿ ಹನ್ನೆರಡು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡ್ರಿ, the Krishnaraja Sagara dam is is in ಅಂತ ಕೊಟ್ರ, is in district ಅಂತ ಕೊಟ್ರು. ಕೃಷ್ಣರಾಜ ಸಾಗರ ಅಣೆಕಟ್ಟು ಇರುವ ಜಿಲ್ಲೆ ಅಂತ ಕೊಟ್ರು. Option A Mysuru, option B Mandya, option C Tumakuru, option C Ramanagara ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಮಂಡ್ಯ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ಮಂಡ್ಯ ಜಿಲ್ಲೆದಾಗ ಕೆ ಆರ್ ಎಸ್ ಡ್ಯಾಮು ಕಂಡು ಬರ್ತದೆ. ಅದೇ ರೀತಿ ಐದನೇ ಪ್ರಶ್ನೆ ನೋಡ್ರಿ, which is the state emblem of of the Karnataka ಅಂತ ಕೊಟ್ರು. ಕರ್ನಾಟಕ ರಾಜ್ಯದ ಲಾಂಛನ ಯಾವುದು ಅಂತ ಕೊಟ್ರು. ಆಪ್ಷನ್ ಬಿ ಗಂಡ ಬೇರುಂಡ, ಆಪ್ಷನ್ ಬಿ ಕಮಲ, ಆಪ್ಷನ್ ಸಿ ಲಾಯನ್ ಅಂದರೆ ಸಿಂಹ, ಆಪ್ಷನ್ ಡಿ ಅಂದರೆ ಎತ್ತು ಅಂತ ಕೊಡ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಗಂಡ ಬೇರುಂಡ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
ಅದೇ ರೀತಿಯಾಗಿ ಆರನೇ ಪ್ರಶ್ನೆ ನೋಡ್ರಿ, Which animal can carry the most weight? ದೇಹದ ತನ್ನ ದೇಹದ ಭಾರಕ್ಕಿಂತ ಅತಿ ಹೆಚ್ಚು ಪಟ್ಟು ಭಾರವನ್ನು ಹೊತ್ತು ಸಾಗಬಲ್ಲ ಪ್ರಾಣಿ ಯಾವುದು ಅಂತ ಕೊಟ್ರು, ಹೌದಾ? ಆಪ್ಷನ್ ಎ ಎಲಿಫೆಂಟ್ ಅಂದರೆ ಆನೆ, ಆಪ್ಷನ್ ಬಿ ಅಂದರೆ ಕತ್ತೆ, option C horse, option D ant ಅಂದರೆ ಇರುವೆ, ಹೌದಾ? ಇದ್ರಾಗ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು ರೀ? ಎಲಿಫೆಂಟ್, ಹೌದಲ್ಲ? ಎಲಿಫೆಂಟ್ ದೊಡ್ಡ ಭಾರನ ಹೊತ್ಕೊಂಡು ಹೋಗುತ್ತೆ, ಹೌದಾ? ಇರುವೆ ಎಷ್ಟು ಇರುತ್ತೆ ರೀ? ಸಣ್ಣದು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಏಳನೇ ಪ್ರಶ್ನೆ ನೋಡ್ರಿ, ಒನ್ ಕಿಲೋಗ್ರಾಮ್ ಡ್ಯಾಶ್ ಅಂತ ಕೊಟ್ರ, ಹೌದಾ? ಒನ್ ಕಿಲೋಗ್ರಾಮ್ಸ್, ಒಂದು ಕಿಲೋಗ್ರಾಮ್ಗಳು ಅಂತ ಕೊಟ್ರು. ಆಪ್ಷನ್ ಎ ಸಾವಿರ ಗ್ರಾಮ್ಗಳು, ಆಪ್ಷನ್ ಬಿ ಐನೂರು ಗ್ರಾಮ್ಗಳು, ಆಪ್ಷನ್ ಸಿ ಎರಡು ಸಾವಿರ ಗ್ರಾಮ್ಗಳು, ಆಪ್ಷನ್ ಡಿ ನೂರು ಗ್ರಾಮ್ ಅಂತ ಕೊಟ್ರು. ಇದು ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಒನ್ ಕಿಲೋಗ್ರಾಮ್ is ಸಾವಿರ ಕಿಲೋಗ್ರಾಮ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಆಪ್ಷನ್ ಎ ಸರಿ. ಅದೇ ರೀತಿ ಎಂಟನೇ ಪ್ರಶ್ನೆ ನೋಡ್ರಿ, The title Netaji to the Subhash Chandra Bose was given by ಅಂತ ಕೊಟ್ರು. ನೇತಾಜಿ ಎಂದು ಸುಭಾಷ್ ಚಂದ್ರ ಬೋಸರಿಗೆ ಬಿರುದು ಕೊಟ್ಟವರು ಅಂತ ಕೊಟ್ರು. Option A Jawaharlal Nehru, option B Bal Gangadhar Tilak, option C Vallabhbhai Patel, option D Mahatma Gandhiji ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ಡಿ ಮಹಾತ್ಮ ಗಾಂಧೀಜಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ಒಂಬತ್ತನೇ ಪ್ರಶ್ನೆ ರೀ, Tokyo is the capital city of ಅಂತ ಕೊಟ್ರು. ಟೋಕಿಯೋ ಡ್ಯಾಶ್ ದೇಶದ ರಾಜಧಾನಿ ಅಂತ ಕೊಟ್ರು, ಹೌದಾ? Option A America, option B Russia, option C Britain, option D Japan ಅಂತ ಕೊಟ್ರು, ಹೌದಾ? ಟೋಕಿಯೋದ ರಾಜಧಾನಿ ಯಾವ್ದು ರೀ? ಹ್ಞೂ ಜಪಾನ್, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಅಮೇರಿಕದ ಯಾವ್ದು ರೀ? ವಾಷಿಂಗ್ಟನ್ ಯಾವುದಾಗುತ್ತೆ ರೀ? ವಾಷಿಂಗ್ಟನ್ ಡಿ ಸಿ, ಹೌದಲ್ರಿ? ಹೌದಾ? ಬ್ರಿಟನ್ನಿಂದ ಯಾವುದಾಗುತ್ತೆ? ಇಂಗ್ಲೆಂಡ್, ಹೌದಾ? ರಷ್ಯಾದ ರಾಜಧಾನಿ ಯಾವುದಪ್ಪ ಅಂದ್ರೆ ಮಾಸ್ಕೋ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಇದಕ್ಕೆ ಟೋಕಿಯೋದ ರಾಜಧಾನಿ ಯಾವುದಂದ್ರೆ ಜಪಾನ್ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ ಹತ್ತನೇ ಪ್ರಶ್ನೆ ನೋಡ್ರಿ, The national game of India is ಅಂತ ಕೊಟ್ರು. ಭಾರತ ದೇಶದ ರಾಷ್ಟ್ರೀಯ ಕ್ರೀಡೆ. Option A cricket, option B kabaddi, option C chess, option D hockey ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ನಮ್ಮ ಭಾರತದ ಕ್ರೀಡೆ ಯಾವ್ದು ರೀ? ಹಾಕಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? The total number of the plants planets in the solar system ಅಂದರೆ ಸೌರವ್ಯೂಹದಲ್ಲಿನ ಒಟ್ಟು ಗ್ರಹಗಳ ಸಂಖ್ಯೆ ಎಷ್ಟು ಅಂತ ಕೊಟ್ರು, ಹೌದಾ? ಆಪ್ಷನ್ ಎ ಒಂಬತ್ತು, ಆಪ್ಷನ್ ಬಿ ಹತ್ತು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ಏಳು ಅಂತ ಕೊಟ್ಟರು. ಸರಿ ಉತ್ತರ ಯಾವುದು? ಎಂಟು, ಹೌದಾ? ಇತ್ತೀಚೆಗೆ ಪ್ಲೂಟೋ ಒಂದು ಉಪಗ್ರಹವಾಗಿ ಅಂತ ಇದು ಮಾಡ್ಯಾರ, ಹೌದಲ್ಲ? ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಎಂಟು, ಹೌದಾ? ಆಪ್ಷನ್ ಸಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಹನ್ನೆರಡನೇ ಪ್ರಶ್ನೆ ನೋಡ್ರಿ, The Deficiency of the vitamin ಅಂತ ಕೊಟ್ರ. Deficiency of the vitamin A causes ಅಂತ ಕೊಟ್ರ. ವಿಟಮಿನ್ ಎ ಕೊರತೆಯಿಂದ ಬರುವ ರೋಗ ಅಂತ ಕೊಟ್ರ. ಆಪ್ಷನ್ ಎ ನೈಟ್ ಬ್ಲೈಂಡ್ನೆಸ್ ಅಂದರೆ ರಾತ್ರಿ ಕುರುಡು. Option B beriberi, option C rickets, option D scurvy ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಆಪ್ಷನ್ ಎ ರಾತ್ರಿ ಕುರುಡು, ಹೌದಾ? ಆಪ್ಷನ್ ಬಿಲಿದ್ದ ಬೆರಿ ಬೆರಿ ಬರ್ತಾ, ಆಪ್ಷನ್ ಸಿಲಿದ್ದ ಸ್ಕರ್ವಿ ಬರ್ತಾ, ಆಪ್ಷನ್ ಇದು ವಿಟಮಿನ್ ಡಿಲಿದ್ದ ಯಾವ್ದು ಬರ್ತಾರೆ? ರಿಕೆಟ್ಸ್ ಬರ್ತದೆ, ಹೌದಾ? ಆಪ್ಷನ್ ಬಿದಾಗ ಇದು ಯಾರು ಇದು ಇದು ವಿಟಮಿನ್ ಬಿಲಿದ್ದ ಬರುತ್ತೆ, ಹೌದಾ? ಅದೇ ರೀತಿ ಆಪ್ಷನ್ ಸಿ ಐತಲ್ಲ ರಿಕೆಟ್ಸ್, ಇದು ವಿಟಮಿನ್ ಡಿ ಕೊರತೆಯಿಂದ ಬರುತ್ತೆ. ಸ್ಕರ್ವಿ ಯಾವ್ದು ಬರ್ತಂದರೆ ವಿಟಮಿನ್ ಸಿ ಕೊರತೆಯಿಂದ ಬರುತ್ತೆ, ಹೌದಾ? ಅದೇ ರೀತಿ ಹದಿಮೂರನೇ ಪ್ರಶ್ನೆ ನೋಡ್ರಿ, When do we celebrate Republic Day ಅಂತ ಕೊಟ್ರು. ನಾವು ಗಣರಾಜ್ಯೋತ್ಸವವನ್ನು ಎಂದು ಆಚರಿಸುತ್ತೇವೆ ಅಂತ ಕೊಟ್ರು. ಆಪ್ಷನ್ ಎ ನವೆಂಬರ್ ಹದಿನಾಲ್ಕು, ಆಪ್ಷನ್ ಬಿ ಜನವರಿ ಇಪ್ಪತ್ತಾರು, ಆಪ್ಷನ್ ಸಿ ಅಕ್ಟೋಬರ್ ಎರಡು, ಆಪ್ಷನ್ ಡಿ ಆಗಸ್ಟ್ ಹದಿನೈದು ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಜನವರಿ ಇಪ್ಪತ್ತಾರು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನವೆಂಬರ್ ಹದಿನಾಲ್ಕು ಯಾವುದಾಗುತ್ತೆ ರೀ? ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಅಕ್ಟೋಬರ್ ಎರಡು ನಮ್ಮ ಗಾಂಧೀಜಿಯವರು ಜನ ಜನ್ಮದಿನವನ್ನು ಅಕ್ಟೋಬರ್ ಅಂತ ಅಹಿಂಸಾ ದಿನ ಅಂತಂದೇಳಿ ಆಚರಣೆ ಮಾಡ್ತೀವಿ. ಆಗಸ್ಟ್ ಹದಿನೈದು ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಕ್ಕ ದಿನವನ್ನು ನಾವು ಆಗಸ್ಟ್ ಹದಿನೈದನ್ನು ಆಚರಣೆ ಮಾಡ್ತೀವಿ, ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತೀವಿ. ಇದಕ್ಕೆ ಗಣರಾಜ್ಯೋತ್ಸವಕ್ಕೆ ಯಾವ್ದು ರೀ? ಜನವರಿ ಇಪ್ಪತ್ತಾರು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ ಈಗ ಹದಿನೈದು ಪ್ರಶ್ನೆ ನೋಡ್ರಿ, Who win the Nobel Prize for peace for the child rights movements ಅಂತ ಕೊಟ್ಟರು, ಹೌದಾ? ಮಕ್ಕಳ ಹಕ್ಕಿಗಾಗಿ ಹೋರಾಡಿ ನೊಬೆಲ್ ಪ ಶಾಂತಿ ಪ್ರಶಸ್ತಿ ಪಡೆದವರು ಯಾರಂತ ಕೊಟ್ಟರು, ಹೌದಾ? ಆಪ್ಷನ್ ಎ ಕೈಲಾಸ್ ಸತ್ಯಾರ್ಥಿ ಮತ್ತು ಸಾರಿ ಸಾರಿ ಒಂದು ಸೆಕೆಂಡು, ಹೌದಾ? ಒಂದು ಸೆಕೆಂಡ್, ಹ್ಞೂ ಹೌದಾ? ಆಪ್ಷನ್ ಎ ಯಾವ್ದು ರೀ? ಕೈಲಾಸ್ ಸತ್ಯಾರ್ಥಿ ಆ್ಯಂಡ್ ಮಲಾಲ ಯೂಸುಫ್ ಜಾಯ್ ಅಂತ ಕೊಟ್ರು. Option B Mother Teresa, option C Amartya Sen, option D Rabindranath Tagore ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾವುದಾಗುತ್ತೆ ರೀ? ಆಪ್ಷನ್ ಎ ಅಂದರೆ ಒಬ್ಬರು ಪಾಕಿಸ್ತಾನದವರು, ಒಬ್ಬರು ಇಂಡಿಯಾದವ್ರು ಅದಾರ ರೀ ಇದ್ರಾಗ, ಹೌದಾ? ಮಲಾಲ ಯೂಸುಫ್ ಜಾ ಅವರು ಪಾಕಿಸ್ತಾನಕ್ಕೆ ಸೇರಿದವರು. ಇವರು ಸತ್ಯಾರ್ಥ ಪ್ರಕಾಶ್ ಅವರು, ಇವರು ಎರಡು ಸಾವಿರ ಏಳರಾಗ ನೊಬೆಲ್ ಪ್ರಶಸ್ತಿ ಇವರು ಎರಡು ಸಾವಿರದ ಹದಿನಾಲ್ಕರ ಪಡೆದಾರೆ ಕೈಲಾಸ್ ಸತ್ಯಾರ್ಥಿ ಅವರು. ಆದ್ದರಿಂದ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ ಹದಿನಾರನೇ ಪ್ರಶ್ನೆ ನೋಡ್ರಿ, World famous Gol Gumbaz is in ಅಂತ ಕೊಟ್ರು. ವಿಶ್ವವಿಖ್ಯಾತ ಗೋಲಗುಮ್ಮಟ ಇರುವ ಸ್ಥಳ. Option A Bidar, option B Bijapur, option C Raichur, option B Davanagere ಅಂತ ಕೊಟ್ರು, ಹೌದಾ? ಇದು ಸರಿಯಾದ ಉತ್ತರ ಯಾವುದಾಗತ್ತೆ ರೀ?
ಬಿಜಾಪುರ್ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ. ಅದೇ ರೀತಿಯಾಗಿ ಹದಿನ ಹದಿನೇಳು ಪ್ರಶ್ನೆ ನೋಡ್ರಿ. When we when we celebrated Republic Day? ಈಗ ನಾವು ಗಣರಾಜ್ಯೋತ್ಸವವನ್ನು ಆಚರಿಸುವ ದಿನ ಅಂತ ಕೊಟ್ರೆ, ಹೌದಾ? ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು, ಆಪ್ಷನ್ ಬಿ ಜನವರಿ ಇಪ್ಪತ್ತಾರು, ಆಪ್ಷನ್ ಸಿ ನವಂಬರ್ ಹದಿನಾಲ್ಕು, ಆಪ್ಷನ್ ಡಿ ಡಿಸೆಂಬರ್ ಇಪ್ಪತ್ತೈದು ಅಂತ ಕೊಟ್ರು. ಇದು ಒಳ್ಳೆ ರಿಪೀಟ್ ಆಗಿರ್ಬೇಕು ರೀ. ಇದಕ್ಕೆ ಸರಿಯಾದ ಉತ್ತರ ಯಾವಾಗುತ್ತೆ ರೀ? ಜನವರಿ ಇಪ್ಪತ್ತಾರು ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ಅದೇ ರೀತಿಯಾಗಿ ಹದಿನೆಂಟನೇ ಪ್ರಶ್ನೆ ನೋಡ್ರಿ. Who is father of Indian Constitution ಅಂತ ಕೊಡ್ರದ. ಭಾರತದ ಸಂವಿಧಾನ ಶಿಲ್ಪಿ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೊಡ್ರ. Option A Doctor B R Ambedkar, option B Babu Jagjivan Ram ಅಂತ ಕೊಡ್ರ, option C Mahatma Gandhiji, option B ಜರ್ವಾ ಜವಾಹರ್ಲಾಲ್ ನೆಹರು ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? Doctor doctor B R Ambedkar ಅವರು ಭಾರತ ಸಂವಿಧಾನ ಶಿಲ್ಪಿ ಅಂತ ಕರೀತಾರೆ. ಆದ್ದರಿಂದ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ ಹತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ. The present Prime Minister of India ಅಂತ ಕೊಟ್ರು. ಭಾರತದ ಈಗಿನ ಪ್ರಧಾನಮಂತ್ರಿ, ಹೌದಾ? ಅವಾಗ ಯಾರು? Option A H D Deve Gowda, option B Manmohan Singh, option C Shrimati Indira Gandhi, option D Narendra Damodar Modi ಅಂತ ಕೊಟ್ರು. ಪ್ರಸ್ತುತನೂ ನರೇಂದ್ರ ಮೋದಿ ಅವರು ಇದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ನಡೆದಂಥ ಎಕ್ಸಾಮ್ನಲ್ಲೂ ನರೇಂದ್ರ ಮೋದಿ ಇದ್ದರು. ಆದ್ದರಿಂದ ಇದು ಈಗಲೂ ಯಾರಾದರೆ ನರೇಂದ್ರ ಮೋದಿ ಅದಾರ, ಹೌದಾ? ಅದೇ ರೀತಿ ಇಪ್ಪತ್ತನೇ ಪ್ರಶ್ನೆ ನೋಡ್ರಿ. Which is the second highest mon monolithic rock hill hill in Asian con continent ಅಂತ ಕೊಟ್ರ. ಏಷ್ಯಾ ಖಂಡದಲ್ಲಿ ಎರಡನೇ ಎತ್ತರವಾದ ಏಕಶಿಲಾ ಬೆಟ್ಟ ಅಂತ ಕೊಟ್ರ. Option A Nandi, option B Mullayanagiri, option C Yana, option D Madhugiri ಬೆಟ್ಟ ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಮಧುಗಿರಿ ಬೆಟ್ಟ ಇದಕ್ಕೆ ಸರಿಯಾದ ಉತ್ತರ. ಇವು ಎರಡು ಸಾವಿರದ ಹದಿನೈದರಲ್ಲಿ ಆದರ್ಶ ವಿದ್ಯಾಲಯದಲ್ಲಿ ಬಂದಿರುವಂತಹ ಇಪ್ಪತ್ತು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಾಗಿರ್ತವೆ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಧನ್ಯವಾದಗಳು. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you very much.